4-5 ದಿವಸದಿಂದ ಇಡೀ ರಾಜ್ಯದಲ್ಲಿ ಏನು ಚರ್ಚಿತ ವಿಷಯ ಆಗಿರುವಂಥ ಮೊದಲನೇದು ರಾಜಣ್ಣ ಅವರು ಸನ್ಮಾನ್ಯ ಮಂತ್ರಿಗಳೇ ವಿಧಾನಸಭೆಯ ಒಳಗಡೆ ಬಂದು ನನ್ನನ್ನು ಹನಿಟ್ರ್ಯಾಪ್ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ನನ್ನನ್ನಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ CD factory ತಯಾರಾಗಿದೆ. ಅದು ಆ ಕಡೆನೂ ಇರ್ಬೋದು, ಈ ಕಡೆನೂ ಇರ್ಬೋದು, ಎರಡಕ್ಕೂ ಸಂಬಂಧಪಟ್ಟಂಗೆ ವಿರೋಧ ಪಕ್ಷ ಇರ್ಬೋದು, ಆಡಳಿತ ಪಕ್ಷ ಇರ್ಬೋದು, ಇಬ್ಬರು ಈ ಥರದ CD factory ಏನು ನಡೀತಾ ಇದೆ, ಇದರ ವಿರುದ್ಧ ತನಿಖೆಯನ್ನು ಮಾಡಬೇಕು. ತಕ್ಷಣದಲ್ಲೇ ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ ಅನ್ನುವಂಥದ್ದನ್ನು ವಿಧಾನಸಭೆಯಲ್ಲಿ ಸ್ವಯಂ ಘೋಷಿತವಾಗಿ ಸನ್ಮಾನ್ಯ ರಾಜಣ್ಣರವರು ಹೇಳಿದ್ದು. ಕಳೆದ 3 ದಿವಸದಿಂದ ಆದ್ರೂ ಈಗಿನವರೆಗೆ ರಾಜಣ್ಣವರು ಇನ್ನೂ ಕಂಪ್ಲೇಂಟನ್ನು, ದೂರನ್ನು ದಾಖಲಿಸಿಲ್ಲ. ಅವ್ರ ಮೇಲೆ ಏನಾದರೂ ಕೇಂದ್ರದ ಹೈಕಮಾಂಡಿನ ಒತ್ತಡ ಇದೆಯಾ ಗೊತ್ತಿಲ್ಲ ನಮಗೆ. ಅವರೇ ಸ್ವಯಂ ಪ್ರೇರಿತವಾಗಿ ಹೇಳಿಕೆ ಕೊಟ್ಟಂಥದ್ದು. ಅಂದರೆ 40-48 ಜನ ಕೇಂದ್ರದ ನಾಯಕರು ಸೇರಿದಂಗೆ, ಯಾರು ಕೇಂದ್ರದ ನಾಯಕರು, ಯಾವ ಕೇಂದ್ರದ ಸಚಿವರು, ಕೇಂದ್ರ ಅಂದರೆ ಈಗಿನ BJPನ, JDS, ಕಾಂಗ್ರೆಸ್ಸಿನ ನಾಯಕರ ಯಾವುದನ್ನು ಹೇಳಿಲ್ಲ. ಒಟ್ಟಾರೆ ಕೇಂದ್ರದ ನಾಯಕರು ಸೇರಿದಂಗೆ 48 ಜನದ್ದು CD ಇದೆ ಅಂತ ಹೇಳಿದ್ರು. ಎಲ್ಲದರ ಕುರಿತು ತನಿಖೆ ಆಗಬೇಕು, ಸಿಟ್ಟಿಂಗ್ ಜಡ್ಜ್ ಅವರ ನೇತೃತ್ವದಲ್ಲೇ ತನಿಖೆ ಆಗಬೇಕು ಅನ್ನುವಂಥ ಒತ್ತಾಯವನ್ನು ನಾವು ವಿಧಾನಸಭೆಯ ಒಳಗಡೆ ಮಾಡಿದ್ವಿ ಬಂಧುಗಳೇ. ಆದಂಥ ಸಂದರ್ಭದಲ್ಲೇ ರಾಜಣ್ಣನವರು ಬಾಯಿ ತಪ್ಪಿನಿಂದನೇನೋ ಗೊತ್ತಿಲ್ಲ, ಜಡ್ಜ್ಗಳದು ಇದೆ ಅನ್ನುವಂಥದ್ದನ್ನ ಆ ಒಂದು ವಿಧಾನಸಭೆಯ ಒಳಗಡೆ ಹೇಳದಂಥದ್ದು. ಅಂದರೆ ಜಡ್ಜ್ ಇದ್ದಾರೆ, ರಾಜ್ಯ ನಾಯಕರಿದ್ದಾರೆ, ಕೇಂದ್ರ ನಾಯಕರಿದ್ದಾರೆ, ನನ್ನ ಮೇಲೆ ಹನಿಟ್ರ್ಯಾಪ್ ಆಗುವಂಥದ್ದಾಗಿದೆ ಅನ್ನುವಂಥ ಸ್ಫೋಟಕ ಹೇಳಿಕೆಯನ್ನ ಸ್ವಯಂ ಅವರೇ ಹೇಳಿರುವ ವಿಚಾರಕ್ಕೆ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸರ್ಕಾರ ಇಷ್ಟೊತ್ತಿಗೆ ತನಿಖೆ ಆಯೋಗವನ್ನ ನೇಮಕ ಮಾಡಬೇಕಾಗಿತ್ತು. ಅಕಸ್ಮಾತ್ ರಾಜಣ್ಣ ಅವ್ರು ದೂರು ಕೊಟ್ಟಿಲ್ಲ ಅಂದ್ರೂ ಯಾತಕ್ಕೆ ಕೊಟ್ಟಿಲ್ಲ, ಯಾಕೆ ವಿಧಾನಸಭೆಯಲ್ಲಿ ಹೇಳಿದ್ರಿ ಅಂತೇಳಿ ಸುಮೋಟೋ ಪ್ರಕರಣವನ್ನ ದಾಖಲಿಸ್ಕೊಂಡು ತನಿಖೆ ಮಾಡಬೇಕಾಗಿತ್ತು, ಇವತ್ತಿನವರೆಗೂ ಮಾಡಿಲ್ಲ. ಎರಡನೇ ವಿಷಯ ಅಂತ ಹೇಳಿದ್ರೆ 4% ಏನು ಕಾಂಟ್ರಾಕ್ಟ್ ಅಲ್ಲಿ ಕೊಟ್ಟಿರುವಂತ ಬಿಲ್ಲನ್ನ ವಿರೋಧಿಸಿ ಇವತ್ತು ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಅಂದ್ರೆ ಸಂವಿಧಾನ ವಿರೋಧದ ಸಂವಿಧಾನ ಬಾಹಿರವಾದಂಥ ಕಾರ್ಯಕ್ರಮವನ್ನ, ಯೋಜನೆಯನ್ನ, ಅದರಲ್ಲೂ ಕಾಂಟ್ರಾಕ್ಟ್ ಅನ್ನ ಮುಸ್ಲಿಮರಿಗೆ ಕೊಡುವಂಥದ್ದು ಹೊರಟಿರುವಂತ ಈ ಒಂದು ಧೋರಣೆಯನ್ನ ವಿರೋಧಿಸಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಈ ಎರಡೂ ವಿಧಾನಸಭೆಯಲ್ಲಿ ನಡೀತಾ ಇತ್ತು. ನಮ್ಮ ಶಾಸಕರು, ನೀವು ಮೂರ್ನಾಲ್ಕು ದಿವಸದಿಂದ ವಿಡಿಯೋಗಳನ್ನ ನೋಡಿದ್ದೀವಿ, ವಿಧಾನ ಪರಿಷತ್ತಿನಲ್ಲಿ ಸಭಾಪತಿಯನ್ನ ಕೈ ಹಿಡಿದು ಎಳೆದಾಕಿದಂತ ಪ್ರಸಂಗವನ್ನ ಇವತ್ತು ಇದಕ್ಕೆ ಹೋಲಿಕೆ ಮಾಡ್ಕೊಂಡಿದ್ದಾರೆ. 6 ತಿಂಗಳ ಕಾಲ ವಜಾ ಮಾಡಿದೀವಿ ಅಂತ ಹೇಳಿದ್ದಾರೆ. 6 ತಿಂಗಳು ಶಾಸಕರು ಲೆಟರ್ ಕೊಡಂಗಿಲ್ವಂತೆ, ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಂಗಿಲ್ವಂತೆ, ಅವರ ಸೂಚನೆಯನ್ನ ಪರಿಗಣಿಸಂಗಿಲ್ವಂತೆ, ಅವರ ಹೆಸರು ಯಾವುದೇ ನಾಮಫಲಕದಲ್ಲಿ ಇರಂಗಿಲ್ವಂತೆ, ಅವರು ಲೆಟರ್ ಕೊಡಂಗಿಲ್ವಂತೆ, ಗ್ಯಾಲರಿಗೆ ಬರಂಗಿಲ್ವಂತೆ. ಅಂದ್ರೆ ಎಷ್ಟೊಂದು ಎಮರ್ಜೆನ್ಸಿಲೂ ಈ ತರ ಆಗಿರ್ಲಿಲ್ಲ. ಆ ರೀತಿಯಲ್ಲಿ ಶಾಸಕರು ಜನಪ್ರತಿನಿಧಿಗಳಿಂದ ಆಯ್ಕೆ ಆಗಿರುವಂತ ಜನಪ್ರತಿನಿಧಿಗಳನ್ನ ಜನರ ಕೆಲಸವನ್ನ ಮಾಡದೇ ಇರುವಂತ ರೀತಿಯಲ್ಲಿ ಎಲ್ಲೆಲ್ಲಿ ಕಾಂಗ್ರೆಸ್ ಈ ಒಂದು ಕ್ಷೇತ್ರದಲ್ಲಿ ಸೋತಿತ್ತ ಅಲ್ಲಿ ಅವರ ಕ್ಯಾಂಡಿಡೇಟ್ ಅನ್ನ ನಿಲ್ಲಿಸ್ಕೊಂಡು ಅವರ ಮುಖಾಂತರ ಸರ್ಕಾರದ ಯೋಜನೆಯನ್ನ ಕೊಡುವಂತ ಒಂದು ಕೆಟ್ಟ ಕೆಲಸಕ್ಕೆ, ಕೆಟ್ಟ ಪದ್ಧತಿಗೆ ಕೈ ಹಾಕಿದೆ. ಇದನ್ನ ವಿರೋಧಿಸಿ ನಾವು ಶಾಸಕರುಗಳು ಎಲ್ಲಿಯವರೆಗೆ 18 ಶಾಸಕರು ಒಳಗೆ ಬರಲ್ವೋ ಅಲ್ಲಿಯವರೆಗೆ ನಾವು ಸದನದ ಯಾವುದೇ ಕಾರ್ಯಕ್ರಮದಲ್ಲಿ, ಯಾವುದೇ ಸಭೆಯಲ್ಲಿ, ಯಾವುದೇ ಕಮಿಟಿಯಲ್ಲಿ ನಾವು ಭಾಗವಹಿಸುವುದಿಲ್ಲ ಅನ್ನುವಂಥ ತೀರ್ಮಾನವನ್ನ ಈಗಾಗಲೇ ರಾಜ್ಯದ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು ಹೇಳಿದ್ದಾರೆ. ಬಂಧುಗಳೇ, ಎಷ್ಟು ಅವೈಜ್ಞಾನಿಕ ಅಂದ್ರೆ ಎಲ್ಲೋ ಒಂದ್ ಕಡೆ ನೀರು ಕಳಿಸಿ ಅಂತ ಹೇಳಿದ್ರೆ ಅಧಿಕಾರಿ ಫೋನ್ ರಿಸೀವ್ ಮಾಡಬೇಕಾಗಿಲ್ಲ, ನೀರಿನ ಸಮಸ್ಯೆ ಬರಗಾಲದಲ್ಲೇ ಇನ್ಸ್ಪೆಕ್ಷನ್ಗೆ ಹೋಗಂಗಿಲ್ಲ. ಈ ರೀತಿಯಲ್ಲಿ ಅವೈಜ್ಞಾನಿಕವಾಗಿ ಮಾಡಿರುವಂತ ಈ ಒಂದು ಅಮಾನತಿನ ಆದೇಶವನ್ನ ವಿರೋಧಿಸಿ ಇವತ್ತು ಮೈಸೂರಿನಲ್ಲಿ ಪ್ರತಿಭಟನೆಯನ್ನ ಇಬ್ಬರು ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಮುಂದಕ್ಕೆ ನಾಗೇಂದ್ರ ಅವರು ಮಾತಾಡ್ತಾರೆ.
ಸರ್, ಈ ಸಿಡಿ ಫ್ಯಾಕ್ಟರಿಯಿಂದ ಯಾರಿದ್ದಾರೆ ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಬಗ್ಗೆ ಮಾತಾಡ್ತಾ ಇದ್ರಿ. ಇವಾಗ ಫೋನ್ ಕದ್ದಾಲಿಕೆ ವಿಚಾರನೂ ಕೂಡ ಬರ್ತಾ ಇದೆ. ಶಾಸಕರುಗಳೇ ಹೋಗಿ ಸಿಎಂಗೆ ದೂರು ಕೊಡ್ತಾ ಇದ್ದಾರೆ ಅಂದ್ರೆ ಏನಾಗ್ತಾ ಇದೆ ಅಂತ?